ಆಸ್ತಿಕ ಸಜ್ಜನರೇ, ಇದು Kshema Marga. ಭಾದ್ರಪದ ಶುಕ್ಲ ಚತುರ್ಥಿಯು ಗಣೇಶನ ಆರಾಧನೆಗೆ ಮೀಸಲು ಅಂತ ಬ್ರಹ್ಮಾಂಡ ಪುರಾಣದಲ್ಲಿಯ ಭಾದ್ರಪದ ಮಹಾತ್ಮೆಯಲ್ಲಿ ಹೇಳಲಾಗಿದೆ. ಬ್ರಾಹ್ಮಣನ ದೇಹದಲ್ಲಿ ದೇವತೆಗಳು ಹಾಗೂ ಪಿತೃಗಳು ನೆಲೆಸಿರುತ್ತಾರೆ. ಭಾದ್ರಪದ ಶುಕ್ಲ ಪಕ್ಷವು ದೇವತೆಗಳಿಗೆ ಮೀಸಲಾದರೆ ಕೃಷ್ಣ ಪಕ್ಷವು ಪಿತೃಗಳಿಗೆ ಮೀಸಲು. ಹೀಗಾಗಿ ಭಾದ್ರಪದ ಮಾಸವು ಬ್ರಾಹ್ಮಣನ ದೇಹವಿದ್ದಂತೆ. ಮೊದಲಿಗೆ ಗಣಪತಿಯನ್ನು ಪೂಜಿಸಿಯೇ ಇತರ ದೇವತೆಗಳ ಪೂಜೆಯಾಗಬೇಕು. ನಾರದರು ಬ್ರಹ್ಮದೇವರಿಗೆ ಕೇಳಿದ ಪ್ರಶ್ನೆಗೆ ಉತ್ತರವಾಗಿ ಬ್ರಹ್ಮದೇವರು ನಾರೀವಾ ಪುರುಷೋವಾಪಿ ಯ ಕುರ್ಯಾದ್ ವಿಧಿವತ್ ವ್ರತಂ ಕಾರಣಂ ಚಾಶು ವಿಪ್ರೇಂದ್ರ ಸಂಕಟಾನ್ ಮುಚ್ಚತೆ ನರಃ ಅಪವಾದಹರಂ ಚೈವ ಸರ್ವವಿಘ್ನ ವಿನಾಶನಂ ಚತುರ್ಥಿ ಗಣನಾಥಸ್ಯ ಮಾತೃವಿದ್ಧ ಪ್ರಶಸ್ಯತೆ ಕಾಂತಾರೆ ವಿಷಮೇ ವಾಪಿ ರಣೇ ರಾಜಕುಲೆ ತಥಾ ಸರ್ವಸಿದ್ಧಿಕರಂ ಚೈವ ವ್ರತಾನಾಮುತ್ತಮಂ ವ್ರತಂ. ಸ್ತ್ರೀ ಪುರುಷ ಯಾರೇ ಆಗಲಿ ಗಣೇಶನ ವ್ರತವನ್ನು ಆಚರಿಸುವುದು ಕಡ್ಡಾಯ. ಆಚರಿಸಿದವರೆಲ್ಲ ಬೇಗನೆ ಸಂಕಟಗಳಿಂದ ಮುಕ್ತರಾಗುವರು. ಅಪವಾದಗಳನ್ನು ಮತ್ತು ಸರ್ವವಿಧವಾದ ವಿಘ್ನಗಳನ್ನು ನಿವಾರಿಸಲು ಸಮರ್ಥವಾದ ವ್ರತ ವರಸಿದ್ಧಿ ವಿನಾಯಕ ವ್ರತ. ಅರಣ್ಯದಲ್ಲಿದ್ದಾಗ, ತೊಂದರೆಯಲ್ಲಿದ್ದಾಗ, ಯುದ್ಧ ಭೂಮಿಯಲ್ಲಿದ್ದಾಗ, ಅರಮನೆಯಲ್ಲಿದ್ದಾಗ, ಎಲ್ಲಿಯೇ ಇದ್ದರೂ ಅವಶ್ಯ ಅನುಷ್ಠೇಯವಾದ ಈ ವ್ರತದಿಂದ ಸರ್ವಸಿದ್ಧಿಗಳು ಕೈಗೂಡುವವು ಅಂತ ಬ್ರಹ್ಮದೇವರೇ ಹೇಳಿದ್ದಾರೆ. ಈ ವರಸಿದ್ಧಿ ವಿನಾಯಕನನ್ನು ಗಣಗಳಿಗೆ ಅಧಿನಾಯಕನನ್ನಾಗಿ ಮಾಡಿದ ನಾನೇ ಗಣೇಶನನ್ನು ಪೂಜಿಸಿ ಸಮರ್ಥವಾಗಿ ಜಗತ್ ಸೃಷ್ಟಿ ಕಾರ್ಯದಲ್ಲಿ ತೊಡಗಿದ್ದೇನೆ. ವಿಷ್ಣುವು ಕೂಡ ಗಣೇಶನನ್ನು ಪೂಜಿಸಿ ಜಗತ್ತನ್ನು ಪಾಲನೆ ಮಾಡುತ್ತಾನೆ. ಶಿವನು ವಿನಾಯಕನನ್ನು ಪೂಜಿಸಿ ಜಗತ್ತಿನ ಸಂಹಾರ ಕಾರ್ಯವನ್ನು ಯಶಸ್ವಿಯಾಗಿ ಮಾಡುತ್ತಾನೆ ಅಂತ ಬ್ರಹ್ಮದೇವರು ಹೇಳಿದ್ದರಿಂದ ಭಾದ್ರಪದ ಶುಕ್ಲ ಚತುರ್ಥಿಯಂದು ಗಣೇಶನನ್ನು ಸರ್ವರೂ ಪೂಜಿಸಲೇಬೇಕು. ಭಾದ್ರಪದ ತೃತೀಯಾದಂದು ಪೂಜಿಸಿದ ಗೌರಿಯ ಪೀಠದಲ್ಲಿಯೇ ಗಣೇಶನನ್ನು ಆಹ್ವಾನಿಸಿ ಪೂಜಿಸುವ ಪದ್ಧತಿ ಹಲವು ಕಡೆ ರೂಢಿಯಲ್ಲಿರುವುದರಿಂದ ಇದಕ್ಕೆ ಗೌರಿ ಗಣೇಶನ ಹಬ್ಬವೆಂದು ಕರೆಯಲಾಗುತ್ತದೆ. ಹಾಗಾದರೆ ಪೂಜೆಯ ವಿಧಾನ ಹೇಗೆ ಅಂತ ತಿಳಿಯೋಣ. ಬೆಳಿಗ್ಗೆ ಶುದ್ಧ ಜಲದಲ್ಲಿ ಸ್ನಾನ ಮಾಡಿ ಶುಭ್ರ ವಸ್ತ್ರ ಧರಿಸಿ ಹಣೆಗೆ ತಿಲಕವಿಟ್ಟುಕೊಂಡು ಕುಲದೇವರ ಸ್ಮರಣೆ ಮಾಡಿ ಆಚಮನವನ್ನು ಮಾಡಬೇಕು. ಓಂ ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ.
ಅಂತ ಆಚಮನ ಮಾಡಿ ತದನಂತರ ಘಂಟೆಯನ್ನು ನಾದಿಸಬೇಕು. ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಸಾಂ ಕುರುವೇ ಘಂಟಾರವಂ ತತ್ರ ದೇವತಾಹ್ವಾನ ಲಾಂಛನಂ. ಅದಾದ ಮೇಲೆ ಧ್ಯಾನವನ್ನು ಮಾಡಬೇಕು. ಶುಕ್ಲಾಂ ಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಆಮೇಲೆ ಸಂಕಲ್ಪವನ್ನು ಮಾಡಬೇಕು. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಹಾರಾರ್ಧೆ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವಾನಶಿಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾಂದ್ರಮಾನೇನಸ್ಯ ಪ್ರಭವಾದಿ ಷಷ್ಠಿ ಸಂವತ್ಸರಾಂ ಮಧ್ಯೆ ಸಂವತ್ಸರದ ಹೆಸರು ಹೇಳ್ಕೋಬೇಕು. ದಕ್ಷಿಣಾಯನೆ ವರ್ಷಾಋತೌ ಭಾದ್ರಪದ ಮಾಸೆ ಶುಕ್ಲಪಕ್ಷೆ ಚತುರ್ಥಿ ತಿಥೌ ಅಂತ ಹೇಳಿ ವಾರದ ಹೆಸರನ್ನು ಹೇಳಿಕೊಂಡು ವಾಸರಯುಕ್ತಾಯಾಮ್ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣವೇಷಣ ವಿಶಿಷ್ಟಾಯಾಮ್ ಶುಭತಿಥೌ ಮಮ ಉಪಾತ್ತ ಸಮಸ್ತ ದುರಿತಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಉಪಾಸ್ಯೆ ಅಂತ ಆ ಕಲಶದ ತಂಬಿಗೆಗೆ ಮೂರು ಕಡೆ ಗಂಧವನ್ನು ಇಟ್ಟು ಅಕ್ಷತೆಯನ್ನು ಗಂಧದ ಬೊಟ್ಟಿನ ಮೇಲೆ ಇಟ್ಟು ಕಲಶದಲ್ಲಿ ಪುಷ್ಪವನ್ನು ಹಾಕಿ ಆ ಕಲಶದ ಮೇಲೆ ಕೈಯನ್ನು ಮುಚ್ಚಿಕೊಳ್ಳಬೇಕು ಅಂಗೈಯಿಂದ. ಆ ಶ್ಲೋಕ ಏನದ? ಕಲಶಸ್ಯ ಮುಖೇ ವಿಷ್ಣು ಕಂಠೇ ರುದ್ರ ಸಮಾಶ್ರಿತಾಃ ಮೂಲೇ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಗಣಾ ಸ್ಮೃತಾಃ ಕುಕ್ಷೌ ತು ಸಾಗರ ಸರ್ವೇ ಸಪ್ತದ್ವೀಪಾ ವಸುಂಧರಾ ಋಗ್ವೇದೋಥ ಯಜುರ್ವೇದ ಸಾಮವೇದೋ ಹಥರ್ವಣಃ ಅಂಗೈಶ್ಚ ಸಹಿತಾ ಸರ್ವೇ ಕಲಶಾಂಬು ಸಮಾಶ್ರಿತಾಃ ಆಯಾಂತು ದೇವಪೂಜಾರ್ಥಂ ದುರಿತಕ್ಷಯಕಾರಕಾಃ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಅದಾದ ನಂತರ ಆ ಕಲಶದ ಉದಕದಿಂದ ಪೂಜಾ ದ್ರವ್ಯಗಳನ್ನು ಸಂಪ್ರೋಕ್ಷ ಮಾಡಬೇಕು. ಅದನ್ನೆಲ್ಲ ಯಾಕಂದ್ರೆ ಆ ಕಲಶದ ನೀರಿನಲ್ಲಿ ದೇವರ ಮೂಲೆ ಎಲ್ಲ ಪೂಜಾ ದ್ರವ್ಯಗಳ ಮೇಲೆ ಮತ್ತು ತನ್ನ ಪೂಜೆ ಮಾಡ್ತಕ್ಕಂಥ ತನ್ನ ಮೇಲೂ ಏನೋ ಪ್ರೋಕ್ಷಣೆಯನ್ನು ಮಾಡಿಕೊಳ್ಳಬೇಕು. ಆಮೇಲೆ ಪ್ರಾಣ ಪ್ರತಿಷ್ಠೆ ಆಗಬೇಕು. ಅಸ್ಯ ಶ್ರೀ ವರಸಿದ್ಧಿ ವಿನಾಯಕ ಪ್ರಾಣ ಪ್ರತಿಷ್ಠಾಪನ ಮಹಾಮಂತ್ರಸ್ಯ ಬ್ರಹ್ಮ ವಿಷ್ಣು ಮಹೇಶ್ವರ ಋಷಯಃ ಋಗ್ಯಜು ಸಾಮಾಥರ್ವಾಣಿ ಛಂದಾಂಸಿ ಪ್ರಾಣಶಕ್ತಿ ಪರದೇವತಾ ಹ್ರಾಂ ಬೀಜಂ ಹ್ರೀಂ ಶಕ್ತಿ ಹ್ರೂಂ ಕೀಲಕಂ ಮಮ ಪ್ರಾಣ ಪ್ರತಿಷ್ಠಾ ಸಿದ್ಧ್ಯರ್ಥೆ ಜಪೆ ವಿನಿಯೋಗ.
ಕರನ್ಯಾಸ ಅಂದರೆ ಹ್ರಾಂ ಅಂಗುಷ್ಟಾಭ್ಯಾಂ ನಮಃ, ಹ್ರೀಂ ತರ್ಜನೀಭ್ಯಾಂ ನಮಃ, ಹ್ರೂಂ ಮಧ್ಯಮಾಭ್ಯಾಂ ನಮಃ, ಹ್ರೇಂ ಅನಾಮಿಕಾಭ್ಯಾಂ ನಮಃ, ಹ್ರೌಂ ಕನಿಷ್ಠಿಕಾಭ್ಯಾಂ ನಮಃ, ಹ್ರ ಕರತಲಕರಪೃಷ್ಠಾಭ್ಯಾಂ ನಮಃ. ಇನ್ನು ಅಂಗನ್ಯಾಸ ಅಂದ್ರೆ ರಾಂ ಹೃದಯಾಯ ನಮಃ, ಹ್ರೀಂ ಶಿರಸೆ ಸ್ವಾಹ, ಹ್ರೂಂ ಶಿಖಾಯ ವೌಷಟ್, ಹ್ರೇಂ ಕವಚಾಯ ಹೂಂ, ಹ್ರೌಂ ನೇತ್ರತ್ರಯಾಯ ವೌಷಟ್, ಹ್ರ ಅಸ್ತ್ರಾಯ ಫಟ್, ಭೂರ್ಭುವಸ್ವರೋಮಿತಿ ದಿಗ್ಬಂಧ. ಅದಾದ ನಂತರ ಧ್ಯಾನ ಮಾಡಬೇಕು. ಈ ಧ್ಯಾನ ಶ್ಲೋಕ ರಕ್ತಾಂಬೋಧಿಸ್ತಪೋತೋ ಲಸದರುಣ ಸರೋಜಾಧಿರೂಢ ಕರಾಬ್ಜೆ ಪಾಶ ಕೋದಂಡ ವಿಕ್ಷೂದ್ಭವ ಮಣಿಗಣಮಪ್ಯಂಕುಶಂ ಪಂಚಬಾಣಾನ್ ಬಿಭ್ರಾಣಾ ಸುಕ್ರಪಾಲಂ ತ್ರಿನಯನಲಸಿತ ಪೀನವಕ್ಷೋರುಹಾಡ್ಯ ದೇವೀಂ ಬಾಲಾರ್ಕವರ್ಣಾಭವತು ಸುಖಕರೇ ಪ್ರಾಣಶಕ್ತಿ ಪರಾನಃ. ರಾಂ ಹ್ರೀಂ ಕೋಂ ಯ ರ ಲ ವ ಶ ಶ ಸ ಹೋಂ ಓಂ ವರಸಿದ್ಧಿ ವಿನಾಯಕ ಪ್ರಾಣ ಮಮ ಪ್ರಾಣ ಮಮ ಜೀವ ವಾಂಗ್ಮನ ಶ್ರೋತ್ರ ಜಿಹ್ವಾಗ್ರಾಣೈ ಉಚ್ಛ್ವಾಸರೂಪೇಣ ಬಹಿರಾಗತ ಅಸ್ಮಿನ್ ಬಿಂಬೆ ಸಖೇನ ಚಿರಂ ತಿಷ್ಟಂತು ಸ್ವಾಹ ಅಂತ ಹೇಳಿ ಮತ್ತೊಂದು ಮಂತ್ರ ಇದೆ. ಅಸುನೀತೆ ಪುನರಸ್ಮಾ ಸುಚಕ್ಷು ಪುನಃ ಪ್ರಾಣಮಿಹೀನೋ ದೇಹಿ ಭೋಗಂ ಜೋಕ್ಷಶ್ಯೇಮ ಸೂರ್ಯಮುಚ್ಚರಂತಂ ಮನುಮತೆ ಮೃಡಯಾನ ಸ್ವಸ್ತಿ ಅಮೃತಂ ವೈ ಪ್ರಾಣ ಅಮೃತಮಾಪಃ ಪ್ರಾಣನೇವ ಯಥಾಸ್ಥಾನ ಮುಪಹ್ವಯೇತ. ಹೀಗೆ ಹೇಳಿ ಆವಾಹಿತೋ ಭವ ಸ್ಥಾಪಿತೋ ಭವ ಸುಪ್ರಸನ್ನೋ ಭವ ವರದೋ ಭವ ಅವಕುಂಠಿತೋ ಭವ ಮಮ ಸರ್ವಾಭೀಷ್ಟ ಫಲಪ್ರದೋ ಭವ ಅಂತ ಹೇಳಿ ಹೂವು ಅಕ್ಷತೆಯನ್ನು ವರಸಿದ್ಧಿ ವಿನಾಯಕನ ಪ್ರತಿಮೆಯ ಮೇಲಿಟ್ಟು ಕೈಯನ್ನು ಬಿಂಬದ ಮೇಲಿಡಬೇಕು. ಯತ್ಕಿಂಚಿನ್ ನಿವೇದನಂ ಕುರ್ಯಾತ ಇತಿ ಪ್ರಾಣ ಪ್ರತಿಷ್ಠಾಪನ ವಿಧಿ ಸಂಪೂರ್ಣ ಇಲ್ಲಿ ಮುಗೀತದೆ. ಮುಂದೆ ಧ್ಯಾನಂ. ಏಕದಂತಂ ಶೂರ್ಪಕರ್ಣಂ ಗಜವಕ್ತ್ರಂ ಚತುರ್ಭುಜಂ ಪಾಶಾಂಕುಶಧರಂ ದೇವಂ ಧ್ಯಾಯೇ ಸಿದ್ಧಿವಿನಾಯಕಂ ಧ್ಯಾಯೇ ದೇವಂ ಮಹಾಕಾಯಂ ತಪ್ತಕಾಂಚನ ಸನ್ನಿಭಂ ದಂತಾಕ್ಷಮಾಲಾ ಪರಶುಪೂರ್ಣ ಮೋದಕಹಸ್ತಕಂ ಮೋದಕಾಸಕ್ತ ಶುಂಡಾಗ್ರಮೇಕದಂತಂ ವಿನಾಯಕಂ ಶ್ರೀ ಸಿದ್ಧಿವಿನಾಯಕಾಯ ನಮಃ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಅದಾದ ನಂತರ ಆವಾಹಯಾಮಿ, ಆತನ ಆವಾಹನೆ ಮಾಡಿಕೊಳ್ಳೋದು. ಆವಾ ಆವಾಹಯಾಮಿ ವಿಘ್ನೇಶ ಸುರರಾಜ ಚಿತೇಶ್ವರ ಅನಾಥನಾಥ ಸರ್ವಜ್ಞ ಪೂಜಾರ್ಥಂ ಗಣನಾಯಕ ಶ್ರೀ ಸಿದ್ಧಿವಿನಾಯಕಾಯ ನಮಃ ಆವಾಹಯಾಮಿ. ಆತನಿಗೆ ಆಸನವನ್ನು ಕೊಡೋದು. ಅನೇಕ ರತ್ನಂ ಸಂಯುಕ್ತಂ ಮುಕ್ತಾಮಣಿ ಭೂಷಿತಂ ಸ್ವರ್ಣಸಿಂಹಾಸನಂ ಚಾರುಪ್ರೀತ್ಯರ್ಥಂ ಪ್ರತಿಗೃಹ್ಯತಾಂ ಶ್ರೀ ಸಿದ್ಧಿವಿನಾಯಕಾಯ ನಮಃ ಆಸನಂ ಸಮರ್ಪಯಾಮಿ. ಆತನಿಗೆ ಕೈ ತೊಳೆಯೋಕ್ಕೆ ನೀರು ಅರ್ಘ್ಯಂ ಸಮರ್ಪಯಾಮಿ ಅಂತ. ಗಜವಕ್ತ್ರ ನಮಸ್ತೇಸ್ತು ಗಂಧಪುಷ್ಪಾಕ್ಷತೈರ್ಯುತಂ ಅರ್ಘ್ಯಂ ಗೃಹಾಣ ದೇವೇಶ ಸರ್ವಸಿದ್ಧಿ ಪ್ರದಾಯಕ ಶ್ರೀ ಸಿದ್ಧಿವಿನಾಯಕಾಯ ನಮಃ ಅರ್ಘ್ಯಂ ಸಮರ್ಪಯಾಮಿ. ಪಾದ್ಯಂ ಸಮರ್ಪಯಾಮಿ ಅಂಥೇಳಿ ಪಾದ ತೊಳೆಯೋಕ್ಕೆ ನೀರು. ವಿನಾಯಕ ನಮಸ್ತೇಸ್ತು ಶಂಕರಪ್ರಿಯ ಸಿದ್ಧಿದಂ ಭಕ್ತ್ಯಾಪಾದ್ಯಂ ಮಯಾ ದತ್ತಂ ಗೃಹಾಣ ಪ್ರಣತಪ್ರಿಯ ಶ್ರೀ ಸಿದ್ಧಿವಿನಾಯಕಾಯ ನಮಃ ಪಾದ್ಯಂ ಸಮರ್ಪಯಾಮಿ. ಇನ್ನು ಮಧುಪರ್ಕಂ ಅಂತ ಜೇನು ಮತ್ತು ಮೊಸರನ್ನು ಕಲಸಿದ್ದನ್ನು ಮಿಶ್ರಣ ಕೊಡಬೇಕು. ದದ್ಯಾಜ್ಯ ಮಧು ಸಂಯುಕ್ತಂ ಮಧುಪರ್ಕಂ ಮಯಾಹೃತಂ ಗೃಹಾಣ ಸರ್ವಲೋಕೇಶ ಗಣನಾಥ ನಮೋಸ್ತುತೆ ಶ್ರೀ ಸಿದ್ಧಿವಿನಾಯಕಾಯ ನಮಃ ಮಧುಪರ್ಕಂ ಸಮರ್ಪಯಾಮಿ. ಮತ್ತು ಆಚಮನವನ್ನು ಮಾಡ. ಗಣನಾಥ ಮಯಾದತ್ತಂ ಜಗತ್ಪಾವನ ಕಾರಣಂ ಗೃಹಾಣಾಚಮನಂ ದೇವಪೂಜಿತೋ ಯಃ ಸುರೈರಪಿ ಶ್ರೀ ಸಿದ್ಧಿವಿನಾಯಕಾಯ ನಮಃ ಆಚಮನಂ ಸಮರ್ಪಯಾಮಿ. ಅದಾದ ನಂತರ ಅದನಿಗೆ ಮಲಾಪಕರ್ಷ ಸ್ನಾನ ಅಂಥೇಳಿ ಒಂದು ಕೆಂಪು ಹೂವಿನಿಂದ ಆತನಿಗೆ ಸ್ನಾನ ಮಾಡಿಸ್ರಿ. ಅದಾದ ಮೇಲೆ ಪಂಚಾಮೃತ ಸ್ನಾನ ಮಾಡಬೇಕು. ಸ್ನಾನಂ ಪಂಚಾಮೃತದೇವ ಗೃಹಾಣ ಗಣನಾಯಕ ಅನಾಥನಾಥ ಸರ್ವಜ್ಞ ಗೀರ್ವಾಣ ಪರಿಪೂಜಿತ ಶ್ರೀ ಸಿದ್ಧಿವಿನಾಯಕಾಯ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಪಯಸ್ನಾನ. ಕಾಮಧೇನು ಸಮುದ್ಭೂತಂ ಪರಮಂ ಪಾವನಂ ಪಯಃ ತೇನ ಸ್ನಾನಂ ಕುರುಷ್ವತ್ವಂ ಹೇರಂಬ ಗಣನಾಯಕ ಪಯಸ್ನಾನಂ ಸಮರ್ಪಯಾಮಿ. ದಧಿ ಸ್ನಾನಂ ಸಮರ್ಪಯಾಮಿ. ಚಂದ್ರಮಂಡಲ ಸಂಕಾಶಂ ಸರ್ವದೇವ ಪ್ರಿಯ ದಧಿ ಸ್ನಾನಾರ್ಥಂ ತೇ ಪ್ರಿಯಾಚ್ಛಾಮಿ ಗೃಹಾಣ ಗಣನಾಯಕ. ಹೀಗೂ ನಾನು ದಧಿಕ್ರಾಣು ಅಕಾರಿಷಿಂಜಿಷ್ಣೋರಶ್ವಸ್ಯ ವಾಜಿನಃ ಸುರಭಿನೋ ಮುಖಾಕರತ್ಪಣಃ ಆಯುಂಕ್ಷಿತಾರಿಷತ್ ಅಂಥೇಳಿ. ಇನ್ನು ಘೃತಸ್ನಾನಂ ಆಜ್ಯಂ ಸುರಾಣಾಮಾಹಾರಮಾಜ್ಯಂ ಯಜ್ಞೇ ಪ್ರತಿಷ್ಠಿತಂ ಆಜ್ಯಂ ಪವಿತ್ರ ಪರಮಂ ಸ್ನಾನಾರ್ಥಂ ಪ್ರತಿಗೃಹ್ಯತಾಂ ಇತಿ ಶ್ರೀ ಸಿದ್ಧಿವಿನಾಯಕಾಯ ನಮಃ ಘೃತಸ್ನಾನಂ ಸಮರ್ಪಯಾಮಿ. ಅದರ ನಂತರ ಮಧುಸ್ನಾನಂ ಸರ್ವೌಷಧಿ ಸಮುದ್ಭೂತಂ ಪೀಯೂಷ ಮಧುರಂ ಮಧು ಸ್ನಾನಾರ್ಥಂ ತೇ ಪ್ರಯಚ್ಛಾಮಿ ಗೃಹಾಣ ಗಿರಿಜಾಸುತ ಶ್ರೀ ಸಿದ್ಧಿವಿನಾಯಕಾಯ ನಮಃ ಮಧುಸ್ನಾನಂ ಸಮರ್ಪಯಾಮಿ. ಅದಾದ ನಂತರ ಶರ್ಕರಾ ಸ್ನಾನಂ ಸಮರ್ಪಯಾಮಿ ಅಂತ. ಇಕ್ಷುಖಂಡ ಸಮದ್ಭೂತ ದಿವ್ಯ ಶರ್ಕರೆಯ ಹ್ಯಯಂ ಸ್ನಾಪಯಾಮಿ ಮಹಾಭಕ್ತ್ಯ ಪ್ರೀತೋ ಭವ ಶಿವಾತ್ಮಜ ಶ್ರೀ ಸಿದ್ಧಿವಿನಾಯಕ ನಮಃ ಶರ್ಕರಾ ಸ್ನಾನಂ ಸಮರ್ಪಯಾಮಿ. ಅದಾದ ನಂತರ ಹಣ್ಣು ಫಲೋದಕ ಅಂತ. ಯಾ ಫಲ ನೀರ್ಯ ಅಫಲ ಅಪುಷ್ಪಾಯ ಚ ಪುಷ್ಪಿಣಿ ಬೃಹಸ್ಪತಿ ಪ್ರಸೂತ ಸ್ಥಾನೋ ಮುಂಚಂತ್ವಂಘಸಃ ಅಂತೇಳಿ ಫಲಸ್ನಾನ. ಅದಾದಮೇಲೆ ಶುದ್ಧೋದಕ ಸ್ನಾನಂ. ಗಂಗಾದಿ ಸರ್ವತೀರ್ಥೇಭ್ಯ ಆಹೃತೈ ರಮಲೈರ್ಜಲೈ ಸ್ನಾನಂ ಕುರುಷ್ವ ಭಗವನ್ನುಮಾಪತ್ರ ನಮೋಸ್ತುತೆ ಶ್ರೀ ಸಿದ್ಧಿವಿನಾಯಕ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಮತ್ತೊಮ್ಮೆ ಆಚಮನಂ ಸಮರ್ಪಯಾಮಿ ಅಂಥೇಳಿ ವಸ್ತ್ರದ್ವಯಂ ಅಂತ ಎರಡು ವಸ್ತ್ರಗಳನ್ನ ಆತನಿಗೆ ಕೊಡಬೇಕು. ನವವಸ್ತ್ರದ್ವಯಂ ರಕ್ತಂ ದೇವಾನಾಂ ಸದೃಶಪ್ರಭಂ ಭಕ್ತ್ಯಾದತ್ತಂ ಗೃಹಾಣೀಯದಂ ಲಂಬೋದರ ನಮೋಸ್ತುತೆ ಸಿದ್ಧಿ ಸಿದ್ಧಿವಿನಾಯಕಾಯ ನಮಃ ವಸ್ತ್ರದ್ವಯಂ ಸಮರ್ಪಯಾಮಿ. ಅದಾದಮೇಲೆ ಯಜ್ಞೋಪಯುತವನ್ನು ಕೊಡಬೇಕು, ಜನಿವಾರ ಅಂತ ಹೇಳ್ತೀವಲ್ಲ ಅದನ್ನು. ರಾಜಿತಂ ಬ್ರಹ್ಮಸೂತ್ರಂ ಚ ಕಾಂಚನಂ ಸೋತ್ತರೀಯಕಂ ಗೃಹಾಣಚಾರು ಸರ್ವಜ್ಞ ಭಕ್ತಾನಾಮಿಷ್ಟದಾಯಕ ಶ್ರೀ ಸಿದ್ಧಿವಿನಾಯಕಾಯ ನಮಃ ಯಜ್ಞೋಪಯುತಂ ಸಮರ್ಪಯಾಮಿ. ಅದಾದ ಮೇಲೆ ಆಭರಣಗಳನ್ನು ನೀವು ಹಾಕಬಹುದು. ಮನೆಯಲ್ಲಿರ್ತಕ್ಕಂಥ ಯಾವುದಾದ್ರು ಆಭರಣಗಳನ್ನ ಆಭರಣ ಸಮರ್ಪಯಾಮಿ ಅಂತೇಳಿ ಹೇಳ್ರಿ. ಗಂಧ, ಅಕ್ಷತೆ ಅದನ್ನು ಸಮರ್ಪಣೆ ಮಾಡಿ. ಇನ್ನು ಪರಿಮಳ ದ್ರವ್ಯ, ಪರಿಮಳ ದ್ರವ್ಯ ಅಂತ ಹೇಳಿದರೆ ಈ ದೀಪಾವಳಿ ಸಮಯದೊಳಗೆ ಏನಪ್ಪ ಅಂದ್ರೆ ಎಲ್ಲ ನಾವು ತಂದು ಏನು ಹಚ್ಕೊಂತೀವಿ ಅವೆಲ್ಲ ಪರಿಮಳ ದ್ರವ್ಯಗಳು. ಬಾಲಚಂದ್ರ ನಮಸ್ತುಭ್ಯಂ ನಮಸ್ತೆ ವಿಶ್ವರೂಪಿಣೆ ನಾನಾವಿಧ ಪರಿಮಳ ದ್ರವ್ಯಂ ಗೃಹಾಣ ಪರಮೇಶ್ವರ ಶ್ರೀ ಸಿದ್ಧಿವಿನಾಯಕ ನಮಃ ನಾನಾವಿಧ ಪರಿಮಳ ದ್ರವ್ಯಂ ಸಮರ್ಪಯಾಮಿ. ಅದಾದಮೇಲೆ ಪುಷ್ಪಗಳನ್ನು ಸಮರ್ಪಣೆ ಮಾಡಬೇಕು. ಸುಗಂಧಿನಿ ಸುಪುಷ್ಪಾಣಿ ವರಸಿದ್ಧಿಪ್ರದಾಯಕ ಗಣನಾಥ ನಮಸ್ತುಭ್ಯಂ ಗೃಹಾಣ ವರದೋ ಭವ ಶ್ರೀ ಸಿದ್ಧಿವಿನಾಯಕ ನಮಃ ಪುಷ್ಪಾಣಿ ಸಮರ್ಪಯಾಮಿ. ಇಲ್ಲಿ ಸುಗಂಧಿನಿ ಸುಪುಷ್ಪಾಣಿ ಅಂತ ಹೇಳಿದ್ವಿ, ಆದ್ದರಿಂದ ಪರಿಮಳ ಇರಬೇಕು. ಯಾವುದೇ ಹೂವು ಏರಿಸ್ಬೇಕಾದ್ರೆ ಪರಿಮಳ ಇಲ್ತಕ್ಕಂಥ ಹೂವನ್ನು ದೇವರಿಗೆ ಏರಿಸೋದಕ್ಕೆ ನಿಷೇಧ. ಅದಾದಮೇಲೆ ಪುಷ್ಪಮಾಲಿಕ ತಂದಿರ್ತೀರಿ. ಮಾಲ್ಯಾನಿ ಚ ಸುಗಂಧಿನಿ ಮಾಲತ್ಯಾದಿನಿ ಚ ಪ್ರಭೋ ಮಯಾಹೃತಾನಿ ಪೂಜಾರ್ಥಂ ಗೃಹಾಣ ಕಮಲಾಧಿಪ ಅಂತ ಹೇಳಿ ಆ ಪುಷ್ಪಮಾಲಿಕೆಯನ್ನು ಸಮರ್ಪಣೆ ಮಾಡಿರಿ. ಅದಾದ ನಂತರ ಆ ಗಣೇಶನ ಅಷ್ಟೋತ್ತರ ಶತನಾಮಾವಳಿಯನ್ನು ಹೇಳ್ತಾ ಬಿಲೋಪತ್ರೆ, ಹೂವು, ಅಕ್ಷತೆಯನ್ನು ಏರಿಸ್ರಿ. ಆದಮೇಲೆ ಧೂಪ, ದಶಾಂಗಂ ಗುಗ್ಗುಲಂ ಧೂಪಂ ಸುಗಂಧಂ ಚ ಮನೋಹರಂ ಉಮಾಸುತ ನಮಸ್ತುಭ್ಯಂ ಗೃಹಾಣ ವರದೋಭವ ಅಂತೇಳಿ ಧೂಪವನ್ನು ಸಮರ್ಪಣೆ ಮಾಡಿ ಶ್ರೀ ವರಸಿದ್ಧಿ ವಿನಾಯಕಾಯ ನಮಃ ಧೂಪಂ ಅಗ್ರಾಪಯಾಮಿ ಅಂತ ಹೇಳಬೇಕು. ಅದಾದಮೇಲೆ ದೀಪ, ಸ್ಯಾಜ್ಯಂ ತ್ರಿವರ್ತಿ ಸಂಯುತಂ ವಹಿನಾದ್ಯೋತಿತಂ ಮಯಾ ಗ್ರಹಾಣ ಮಂಗಳಂ ದೀಪಂ ಈಶಪುತ್ರ ನಮೋಸ್ತುತೆ ಅಂತೇಳಿ ಶ್ರೀ ವರಸಿದ್ಧಿ ವಿನಾಯಕಾಯ ನಮಃ ದೀಪಂ ದರ್ಶಯಾಮಿ ಅಂತೇಳಿ ನೈವೇದ್ಯವನ್ನು ಮಾಡಬೇಕು. ಸುಗಂಧಾನ್ ಸುಕೃತಾಶ್ಚೈವ ಮೋದಕಾನ್ ಘೃತಪಾಚಿತಾನ್ ನೈವೇದ್ಯಂ ಗೃಹ್ಯತಾಂ ದೇವ ಚಣಮುದ್ಗೈ ಪ್ರಕಲ್ಪಿತಾಂ ಭಕ್ಷ್ಯಂ ಭೋಜ್ಯಂ ಚ ಲೇಹ್ಯಂ ಚ ಚೋಷ್ಯಂ ಪಾನೀಯಮೇವ ಚ ಇದಂ ಗೃಹಾಣ ನೈವೇದ್ಯಂ ಮಯಾ ದತ್ತಂ ವಿನಾಯಕ ಅಂತ ಹೇಳಬೇಕು. ಅದಾದ ನಂತರ ಒಂದು ಮಂತ್ರದ ದೇವಸವಿತಃ ಪ್ರಸವ ಸತ್ಯಂತ್ವರ್ತೇನ ಪರಿಷಿಂಚಾಮಿ. ಅಮೃತಮಸ್ತು ಅಮೃತೋಪಸ್ತರಣಮಸಿ ಸ್ವಾಹ. ಓಂ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ ಅಂಥೇಳಿ ಇದು ನೀವು ನೈವೇದ್ಯವನ್ನು ಕೊಟ್ಟರಿ. ಅದಾದ ಮೇಲೆ ತಾಂಬೂಲವನ್ನು ಕೊಡಬೇಕು. ಪೂಗೀಫಲ ಸಮಾಯುಕ್ತಂ ನಾಗವಲ್ಲೈ ದಲೈರುತಂ ಕರ್ಪೂರಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ ಅಂತ ಶ್ರೀ ವರಸಿದ್ಧಿ ವಿನಾಯಕ ನಮಃ ತಾಂಬೂಲಂ ಸಮರ್ಪಯಾಮಿ. ಅದಾದಮೇಲೆ ದಕ್ಷಿಣೆಯನ್ನು ಕೊಡಬೇಕು. ಯಾವುದೇನು ದಕ್ಷಿಣೆ ಇಲ್ಲದೆ ಯಾವುದೋ ಪೂಜೆ ಬರೋದಿಲ್ಲ. ದಕ್ಷಿಣೆ ಏನ್ರಿ ganesha ತಗೊಂತಾನಂತ ಪ್ರಶ್ನೆ ಮಾಡ್ತಕ್ಕಂಥದ್ದಲ್ಲ. ಆ ಗಣೇಶನಿಗೆ ಕೊಟ್ಟಿರ್ತಕ್ಕಂಥ ದಕ್ಷಿಣೆಯನ್ನು ತದನಂತರದಲ್ಲಿ ನೀವು ಯಾರಿಗಾದರೂ ಯೋಗ್ಯ ಆಚಾರ ವಿಚಾರವುಳ್ಳಂಥ ಒಬ್ಬ ಬ್ರಾಹ್ಮಣನಿಗೆ ಕೊಡಬೇಕು. ಸದಾನಂದ ವಿಘ್ನೇಶ ಪುಷ್ಕಲಾನಿ ಧನಾನಿ ಚ ಭೂಮ್ಯಾಂ ಸ್ಥಿತಾನಿ ಭಗವನ್ ಸ್ವೀಕರೋಶ್ವ ವಿನಾಯಕ ಅಂಥೇಳಿ ಆ ಸುವರ್ಣ ಪುಷ್ಪವನ್ನು ಸಮರ್ಪಣೆಯನ್ನು ಮಾಡಬೇಕು. ಅದಾದ ನಂತರ ಏನಪ್ಪ ಅಂದ್ರೆ ಮಹಾ ಮಂಗಳಾರತಿ. ಘೃತವರ್ತಿ ಸಹಸ್ರೈಶ್ಚ ಕರ್ಪೂರ ಸಕಲೈಸ್ತಥಾ ನೀರಾಜನಂ ಮಯಾದತ್ತಂ ಗೃಹಾಣ ವರದೋಭವ ಅಂಥೇಳಿ ಆ ನೀರಾಜನವನ್ನು ದರ್ಶನ ಮಾಡಿಸ್ತಕ್ಕಂಥದ್ದಾಗಬೇಕು. ಆ ನೀರಾಜನ ನಂತರ ಆಚಮನವನ್ನು ಮಾಡಿಸ್ಬೇಕು ಮತ್ತೊಂದು ಸರ್ತಿ. ಅದಾದಮೇಲೆ ಹಿರಣ್ಯ ಪಾತ್ರ ಮಧೋ ಪೂರ್ಣದಧಾತಿ ಮಧವ್ಯೋಸಾನೀತಿ ಏಕತಾ ಬ್ರಹ್ಮಣ ಉಪಹರತಿ ಏಕಥೈವ ಯಜಮಾನ ಆಯುಸ್ತೇಜೋ ದದಾತಿ. ಇದೆಲ್ಲ ಹೇಳಿದ ಮೇಲೆ ಇನ್ನು ವಾಯನದಾನ ಅಂತ. ಗಣೇಶ ಪ್ರತಿಗೃಹಣಾಂತು ಗಣೇಶೋ ವೈ ದದಾತಿ ಚ ಗಣೇಶಸ್ಥಾರಕೋಭಾಭ್ಯ ಗಣೇಶಾಯ ನಮೋ ನಮಃ. ಈ ದ ಈ ವಾಕ್ಯವನ್ನು ದಾನ ಕೊಡ್ತಕ್ಕಂಥವ್ರು ಹೇಳಬೇಕು. ಇನ್ನು ದಾನವನ್ನು ತೆಗೆದುಕೊಳ್ಳುವವರು ಏನು ಹೇಳ್ಬೇಕಂತ ಹೇಳಿದ್ರೆ, ದೇವ ಸತ್ವಾಸವಿತುಹು ಪ್ರಸವೇ ಅಶ್ವಿನೋಭಾಂ ಪೂಷ್ಣೋ ಹಸ್ತಾಭ್ಯಾಂ ಮಾದತೆ ಅಂತ ಹೇಳಬೇಕು. ಅದಾದ ಮೇಲೆ ವಿನಾಯಕಸ್ಯ ಪ್ರತಿಮಾಂ ವಸ್ತ್ರಯುಗ್ಮ ಸಮನ್ವಿತಾಂ ತಭ್ಯಂ ದಾಸ್ಯಾಮಿ ವಿಪ್ರೇಂದ್ರ ಯಥೋಕ್ತ ಫಲದೋ ಭವ ಪ್ರಸೀದ ದೇವ ದೇವೇಶ ಪ್ರಸೀದ ಗಣನಾಯಕ ಪ್ರದಕ್ಷಿಣ ಕರೋಮಿತ್ವಾ ಮಮತ್ವಂ ಸನ್ನಿಧೌ ಭವ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣ ಪದೇ ಪದೇ ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮ ಪಾಪ ಸಂಭವಃ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತ ವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ವಿನಾಯಕ. ಈ ರೀತಿ ಪೂಜಾ ವಿಧಾನ ಸಂಪೂರ್ಣ ಆಗ್ತದೆ. ಅದಾದ ನಂತರ ಆತನಿಗೆ ಮಂತ್ರಪುಷ್ಪಾಕ್ಷತೆ ಹೇಳಬೇಕಾದ ರಾಜಾಧಿರಾಜಾಯ ಪ್ರಸಹ್ಯ ಸಾಹಿನೇ ನಮೋ ವಯಂ ವೈಶ್ರವಣಾಯ ಕುರ್ಮಹೇ ಸಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈಶ್ರವಣೋ ದಧಾತು ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ ಅಂತ ಹೇಳಿ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಅಂತ ಮಂತ್ರಪುಷ್ಪವನ್ನು ಸಮರ್ಪಣೆ ಮಾಡಬೇಕು. ಗಣಪತಿಗೆ ಕೆಂಪು ಬಣ್ಣ ಇಷ್ಟ, ಆದ್ದರಿಂದ ಕೆಂಪು ಹೂವು, ಕೆಂಪು ವಸ್ತ್ರ, ಕೆಂಪು ಬಣ್ಣದ ಮಂತ್ರಾಕ್ಷತೆ ಸಮರ್ಪಿಸಬೇಕು. ಇಪ್ಪತ್ತೊಂದು ಸಂಖ್ಯೆಯಲ್ಲಿ ಹೂವು ಬಿಲಪತ್ರ ಅರ್ಪಿಸಬೇಕು. ಇಪ್ಪತ್ತೊಂದು ಸಂಖ್ಯೆಯ ಮೋದಕ, ಕರಿಗಡುಬು ನೈವೇದ್ಯ ಮಾಡುವುದರಿಂದ ಗಣೇಶನು ಪ್ರಸನ್ನನಾಗುತ್ತಾನೆ. ಭಕ್ತಿಪೂರ್ವಕ ಇಪ್ಪತ್ತೊಂದು ಸಂಖ್ಯೆಯ ಬಸ್ಕಿ ಅಥವಾ ಅಣ್ಣಿ ಕೊಡುವ ಮೂಲಕ ನಮಸ್ಕರಿಸುವುದು ಶ್ರೇಯಸ್ಕರ. ಗಣಪತಿಯು ಗಾಯನ ಮತ್ತು ನೃತ್ಯ ಪ್ರಿಯನು. ಕರ್ಕಶ ಹಾಡುಗಳಿಗೆ ನೃತ್ಯ ಮಾಡದಿರಿ, ಇಂಪಾದ ಗಾಯನ, ನಯವಾದ ನೃತ್ಯವಿರಲಿ. ಇನ್ನು ಅತಿ ಮುಖ್ಯ ಸಂಗತಿ ಅಂತಂದರೆ, ಬಿದಿಗೆಯ ಚಂದ್ರನನ್ನು ದರ್ಶಿಸದೇ ಇದ್ದರೆ ಚೌತಿಯ ಚಂದ್ರನ ದರ್ಶನದಿಂದ ಮನುಷ್ಯನು ವರ್ಷಪೂರ್ತಿ ಅಪವಾದವನ್ನು ಅನುಭವಿಸಬೇಕಾಗುತ್ತದೆ. ಅಂತ ಅಪವಾದ ನಿವೃತ್ತಿಗಾಗಿ ಸ್ಯಮಂತಕ ಮಣಿಯ ಕಥೆಯನ್ನು ಶ್ರವಣ ಮಾಡುವುದು ಕಡ್ಡಾಯ. ಆ ಸ್ಯಮಂತಕೋಪಾಖ್ಯಾನವನ್ನು ಮುಂದಿನ ಭಾಗದಲ್ಲಿ ಕೇಳೋಣ. ಮಧ್ವ ಅಂತರ್ಗತ ಶ್ರೀಕೃಷ್ಣಾರ್ಪಣ ವಸ್ತು.